90 ದಿನದಲ್ಲಿ ಚಾಲೆಂಜಸ್ನ ಕೊಡ್ತಾ ಇದ್ದೀನಿ. ಮೆಂಟಾಲಿಟಿ ಸ್ಟ್ರಾಂಗ್ ಇದ್ದೀರಾ ಅಂದರೆ ಅದನ್ನು ಆಕ್ಸೆಪ್ಟ್ ಮಾಡಿ ತೋರಿಸಿ. ನಂಬರ್ 1, ಬೆಳಿಗ್ಗೆ ಎದ್ದ ತಕ್ಷಣ ಅರ್ಧ ಗಂಟೆ ಕಾಲ ಫೋನನ್ನು ನೋಡಬೇಡಿ. ಬೆಳಿಗ್ಗೆ 10 ನಿಮಿಷ ಧ್ಯಾನ ಮಾಡಿ. ಪ್ರತಿದಿನ 10 ಪುಟ ಪುಸ್ತಕವನ್ನು ಓದಿ. ನೆಗೆಟಿವ್ ವಿಚಾರ ಬಂದಾಗ ಅದನ್ನು ಬಲವಂತ ಎಂದು, ಶಕ್ತಿವಂತ ಎಂದು ಮನಸ್ಸಿಗೆ ಹೇಳಿಕೊಳ್ಳಿ. ನಂಬರ್ 2, ಪ್ರತಿದಿನ 30 ನಿಮಿಷಗಳ ಕಾಲ ವಾಕಿಂಗ್, ವ್ಯಾಯಾಮ ಮಾಡಿ. ಹೆಚ್ಚು ನೀರು ಕುಡಿಯಿರಿ. ಕನಿಷ್ಠ 3ರಿಂದ 4 ಲೀಟರ್ ನೀರನ್ನು ಕುಡಿಯಿರಿ. ಪ್ರತಿದಿನ ರಾತ್ರಿ ಬೇಗವಾಗಿ ಮಲಗಿ. 11ಕ್ಕಿಂತ ಮೊದಲು ನಿದ್ರಿಸಿ. ಜಂಕ್ ಫುಡ್ ಬಿಟ್ಟು ಹಣ್ಣು ತರಕಾರಿಗಳನ್ನು ತಿನ್ನಿ. ಪ್ರತಿದಿನ ಬೆಳಗ್ಗೆ ಬಿಸಿನೀರಿನೊಂದಿಗೆ ದಿನ ಪ್ರಾರಂಭಿಸುವುದು. ನಂಬರ್ 3, ನಿಮ್ಮ ಗುರಿಗಳನ್ನು ಕಾಗದದಲ್ಲಿ ಬರೆಯಿರಿ. ನಿಂದ ಸಿದ್ಧಪಡಿಸಿ. ಪ್ರತಿದಿನ ಒಂದು ಪ್ರೇರಣಾದಾಯಕ ವಿಡಿಯೋವನ್ನು ನೋಡಿ. ನಿಮ್ಮ ಕನಸನ್ನು ಸಾಧಿಸುವಂತೆ 5 ನಿಮಿಷಗಳ ಕಲ್ಪನೆ ಮಾಡಿ. ನಿಮ್ಮ ಪ್ರಗತಿಯನ್ನು ಪರಿಶೀಲಿಸಿ. ನಂಬರ್ 4, ಸೋಷಿಯಲ್ ಮೀಡಿಯಾ ಬಳಕೆ ಕಡಿಮೆ ಮಾಡಿ. ಪ್ರತಿದಿನ ಹೊಸ ಪದ, ಹೊಸ ಜ್ಞಾನದಲ್ಲಿ ಕಲಿಯಿರಿ. ಪ್ರತಿದಿನ ನಿಮ್ಮ ರೂಮನ್ನು ಅಚ್ಚುಕಟ್ಟಾಗಿ ಇಟ್ಟುಕೊಳ್ಳಿ. ಪ್ರತಿ ಒಬ್ಬರಿಗೆ ಸಹಾಯ ಮಾಡಿ. ಖರ್ಚು ಎಷ್ಟು ಖರ್ಚು ಮಾಡಿದ್ದೇನೆಂದು ಲೆಕ್ಕ ಇಟ್ಟುಕೊಳ್ಳಿ. ನಂಬರ್ 5, ಕುಟುಂಬದೊಂದಿಗೆ 30 ನಿಮಿಷಗಳ ಕಾಲ ಟೈಮ್ ಸ್ಪೆಂಡ್ ಮಾಡಿ. ಹಳೆಯ ಸ್ನೇಹಿತರಿಗೆ ಕರೆ ಮಾಡಿ, ಅವರ ಜೊತೆ ಮಾತನಾಡಿ. ತಾಳ್ಮೆಯಿಂದ ಕೇಳಿ. ಯಾರೇ ಹೇಳಿದರೂ ತಾಳ್ಮೆಯನ್ನು ಕೆಡಿಸಿಕೋಬೇಡಿ. ಅವರೇನೆಂದರು ಎನ್ನುವುದನ್ನು ಅರ್ಥ ಮಾಡಿಕೊಳ್ಳಿ. ಯಾರಿಗಾದರೂ thank you ಹೇಳಿ. ನಂಬರ್ 6, ಕ್ಷಮಿಸುವುದನ್ನು ಕಲಿಯಿರಿ. ಒಂದು ಹೊಸ ಹವ್ಯಾಸ ಪ್ರಾರಂಭಿಸಿ. ಪ್ರತಿದಿನ ಕನ್ನಡ ಅಥವಾ ಇಂಗ್ಲೀಷ್ ಪುಸ್ತಕವನ್ನು ಓದಿ. ಅದರಲ್ಲಿ ಏನು ಓದಿದಿರೋ, ಅದಷ್ಟು ಏನು ಜ್ಞಾಪಕಕ್ಕಿದೆಯೋ ಅದನ್ನು ಮನಪೂರ್ಣ ಒಂದು ಪುಸ್ತಕವನ್ನು ತಗೊಂಡು ಅದರಲ್ಲಿ ಗ್ಲ್ಯಾನ್ಸನ್ನು ಮಾಡಿಕೊಂಡು ಅದರಲ್ಲಿ ಬರೆಯಿರಿ. ನಿಮಗೆ ಎಷ್ಟು ಜ್ಞಾಪಕಕ್ಕಿದೆಯೋ ಅಷ್ಟನ್ನು ಬರೆಯಿರಿ. ಭಯವನ್ನು ಎದುರಿಸಿ. ಒಂದು ಹೊಸ ಕೆಲಸ ಮಾಡಿ. ನಂಬರ್ 7, ನಿಮ್ಮ 30 ದಿನಗಳ ಕಾಲ ಒಂದು ವಾರ ಕೊನೆಯಲ್ಲಿ ನಾನು ಏನು ಮಾಡಿದೆ ಎಂದು ಅದನ್ನು ಬುಕ್ನಲ್ಲಿ ಬರೆದು ಇಡಿ. ಪ್ರತಿ 4 ವಾರದಲ್ಲಿ ಆದರೆ ಒಂದು ತಿಂಗಳಲ್ಲಿ ಏನು ಮಾಡಿದೆ ಎಂದು ಯೋಚಿಸಿ ಅದನ್ನು ಒಂದು ಬುಕ್ನಲ್ಲಿ ಬರೆದು ಇಡಿ. ಪ್ರಯಾಣವನ್ನು ರಿವ್ಯೂ ಮಾಡಿ. 30 ದಿನದಲ್ಲಿ ಒಂದು ಸ್ಕಿಲ್ ಅನ್ನು ಕಲಿಯಿರಿ. ಅಶ್ಲೀಲವಾದ ವಿಡಿಯೋವನ್ನು ನೋಡಬಾರದು. ಯಾರಾದರೂ ಚಾಲೆಂಜ್ ಮಾಡ್ತಾರೋ ಬರೆದಿಟ್ಟುಕೊಳ್ಳಿ. ಇಯರ್ ಎಂಡ್ನಲ್ಲಿ ಹೊಸ ಮನುಷ್ಯನನ್ನು ನೋಡುತ್ತೀರಾ. ಈ ಚಾಲೆಂಜಿಗೆ ರೆಡಿಯಾಗಿದ್ದರೆ ಡೇ 1 ಡೇ ಕಮೆಂಟ್ ಮಾಡಿ. ಹೆಚ್ಚಿನ ವಿಡಿಯೋಗಾಗಿ Yadava Motivation subscribe ಆಗಿ.